ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಓಕೆ, ಸೊ ಎರ್ ಅಂತ ಹೇಗೆ ಇಲ್ಲಿ ನೋಡಿ, ಇದನ್ನ ಇರ್ ಅಂತನಾದ್ರೂ ಹೇಳ್ಬೋದು, ಎರ್ ಅಂತನಾದ್ರೂ ಹೇಳ್ಬೋದು. ಸೊ ಇದಕ್ಕೆ ನೀವು ಎರಡು ಪ್ರೊನೌನ್ಸಿಯೇಷನ್ ಹೇಳ್ಬೋದು. ಆಕ್ಚುಯಲ್ ಪ್ರೊನೌನ್ಸಿಯೇಷನ್ ಬಂದು ಇರೇಸ್, ಇರೇಸ್. ಆದ್ರೆ ಕಾಮನ್ ಆಗಿ ನಾವು ಇದನ್ನ ಎರೇಸ್ ಅಂತಾನೂ ಹೇಳ್ತೀವಿ. ಎರೇಸ್, ಎರೇಸ್ ಅಂತ ಹೇಳ್ತಾರೆ. ಓಕೆ, ನೀವು ಇರೇಸ್ ಅಂತನಾದ್ರೂ ಹೇಳ್ಬೋದು, ಎರೇಸ್ ಅಂತನಾದ್ರೂ ಹೇಳ್ಬೋದು. ಓಕೆ, ಸೊ ಈಗ ಇದು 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 ಮಾತ್ರ ಇರರ್ ಅಂತ ಹೇಳಕ್ಕಾಗಲ್ಲ, ಇದು ಎರರ್, ಎ ರರ್, ಎರರ್. ಇದು ಇ ರಪ್ಟ್, ಇರಪ್ಟ್ ಅಂತನಾದ್ರೂ ಹೇಳ್ಬೋದು ಅಥವಾ ಎರಪ್ಟ್ ಅಂತಾನೂ ಹೇಳ್ಬೋದು, ಎರಪ್ಟ್. ಓಕೆ, ನೆಕ್ಸ್ಟ್ ಇದು ಇದು ಜಾಸ್ತಿ ಬಳಸೋದಿಲ್ಲ. We can say ergo ergonomics, ergonomics, ergonomics ಈ ಪದ ಏನು ಜಾಸ್ತಿ ಬಳಸೋದಿಲ್ಲ, ಎರ್ಗೋನಾಮಿಕ್ಸ್. ಇದು ಎರಂಡ್, ಎರಂಡ್, ಎರಂಡ್. ಸೊ ಇಲ್ಲಿ ಎರ್ ಅಂತ ಬರ್ಬೋದು, ಇರ್ ಅಂತಲೂ ಬರ್ಬೋದು. ಓಕೆ, ಇದು ಎರೋಡ್, ಇದು ಎರ, ಇದು eradicate, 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 eradicate. Okay, ಗೊತ್ತಾಯ್ತಲ್ಲ? ಸೊ ಇ ಆರ್ ಅಂತ ಬಂದಾಗ ಫಸ್ಟ್ ಸೌಂಡು, ಇದಕ್ಕಿಂತ ಮುಂಚೆ ನಾವು ನೋಡಿದ ಸೌಂಡ್ ಏನು? ಇ ಆರ್. ಕೊನೆಯಲ್ಲಿ ಬಂದಾಗ ಅರ್, ಆದರೆ ಸ್ಟಾರ್ಟಿಂಗ್ ಅಲ್ಲಿ ಬಂದಿದೆ, ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿದೆ ಇ ಆರ್, ಇ ಆರ್. ಇಲ್ಲಿ erupt, I mean E R ಬಂದಾಗ ಇರ್ ಅಥವಾ ಎರ್ ಅಂತ ಹೇಳ್ಬೋದು. ಇರೇಸ್ ಅಥವಾ ಎರೇಸ್, ಎರರ್, ಇದನ್ನು ಮಾತ್ರ ಎರರ್ ಇರರ್ ಅಂತ ಹೇಳಂಗಿಲ್ಲ. Erupt or erupt, ergonomics, errand, erode ಅಥವಾ ಇರೋಡ್, ಎರಾ ಅಥವಾ era, eradicate. So A E A E ಜಾಸ್ತಿ ಏನು ಕನ್ಫ್ಯೂಷನ್ ಆಗೋದಿಲ್ಲ. ಸೊ ನೀವು ಮಧ್ಯದಲ್ಲಿ ಹೇಳಿದ್ರು ಆಗುತ್ತೆ, ನೋ ಪ್ರಾಬ್ಲಮ್. ಎ ಅಥವಾ ಹೇಳಿ, ಇ ಹೇಳಿ, ನೋ ಪ್ರಾಬ್ಲಮ್. ಇರರ್, ಎರರ್ ಅಷ್ಟು ಡಿಫರೆನ್ಸ್ ಏನು ಬರೋದಿಲ್ಲ. ಓಕೆ, ಅದು ಫ್ಲೋ ಅಲ್ಲಿ ಅದು ಕ್ಲಿಯರ್ ಆಗುತ್ತೆ. ರೈಟ್, ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ? Do you have?
ಹಾ ಸರ್, ಇಲ್ಲ ಸರ್.
ಹಾಂ, ಓಕೆ. ಸೊ ಏನಾದರೂ ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ದಯವಿಟ್ಟು ಕೇಳಿ. ಈಗ ನೆಕ್ಸ್ಟ್ ನಾವು ನೋಡುವಂಥದ್ದು ಈಗ ಯಾವ್ದು ಯಾವ್ದಾಯ್ತು? ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಲ್ಲ ಆಯಿತು. ಡಬಲ್ ಇ ಡಬಲ್, ಹಾಂ ಎಸ್, ಡಬಲ್ ಇಗೆ ಇ, ಇನ್ನೊಂದು ಸೌಂಡು ಇಯ.
E I G H E.
Next A E I G H, E I G H ಬಂದಾಗ ಎ ಅಂತ ಹೇಳಬೇಕು. ಒಂದೇ ಒಂದು ಪದದಲ್ಲಿ ಮಾತ್ರ ನಾವು ಅದನ್ನು ಐ ಅಂತ ಹೇಳ್ತೀವಿ, which is height. Okay, ಆಮೇಲೆ ಇ ಆರ್, ಇ ಆರ್ ಬಂದಾಗ ನಾವು ಏನಂತ ಹೇಳಬೇಕು? ಅರ್ ಅಂತ ಹೇಳಬೇಕು. ಆರ್ ಬೇಕಾದ್ರೆ ಸೈಲೆಂಟ್ ಮಾಡ್ಬೋದು, ಅರ್ ಅಂತ ಹೇಳಬೇಕು. Example water, paper, brother, mother, father, better, faster. So ಇವೆಲ್ಲ ಎಕ್ಸಾಂಪಲ್ಸ್ ನಿಮಗೆ. ಓಕೆ, ಅದಾದಮೇಲೆ ಇ ಆರ್, ಇ ಆರ್ ಬಂದಾಗ ಮತ್ತೆ ಅದೇ ಇ ಆರ್ ಬಂದಾಗ ಕೊನೆಯಲ್ಲಿ ಇ ಆರ್ ಬಂದಾಗ ನಾವೇನು ಹೇಳಿದ್ವಿ? ಅರ್ ಅಂತ ಹೇಳಿದ್ವಿ. ಅದೇ ಸ್ಟಾರ್ಟಿಂಗಲ್ಲಿ ಬಂದಾಗ ಎರ್ ಅಂತ ಹೇಳಬೇಕು ಅಥವಾ ಇರ್ ಅಂತ. ಕೆಲವು ಕೆಲವು ವರ್ಡ್ಸ್ ಇರ್ ಅಂತ ಪ್ರೊನೌನ್ಸ್ ಆಗುತ್ತೆ, ಕೆಲವುದು ಎರ್ ಅಂತ ಆಗುತ್ತೆ. Okay, so these are the examples. ನಾವು let's move on to E W. E W ನಿಮಗೆ ಸುಮಾರು ಸಲ ಬಂದಿದೆ, ನಾನು ಆವಾಗಲೂ ನಿಮಗೆ ಹೇಳಿದ್ದೀನಿ. ಇ ಡಬ್ಲ್ಯೂ ಅಂತ ಬಂದಾಗ ಅದರ ಪ್ರೊನೌನ್ಸಿಯೇಷನ್ ಬೇರೆ ಥರ ಇರುತ್ತೆ, which is you ಅಂತ ಇರ್ಬೋದು ಅಥವಾ ಉ. ಸೊ ಇ ಡಬ್ಲ್ಯೂ ಅಂತ ಬಂದಾಗ ನಮಗೆ ಎರಡು ಪ್ರೊನೌನ್ಸಿಯೇಷನ್ ಬರುತ್ತೆ according to the words. Words ಯಾವುದು ಅನ್ನೋದ್ರ ಮೇಲೆ ನಮಗೆ ಉ ಅಂತ ಹೇಳಬೇಕಾ, ಯು ಅಂತ ಹೇಳಬೇಕಾ ಅಂತ. ಯಾಕೆಂದ್ರೆ ಕೆಲವು ವರ್ಡ್ಸ್ ಬಂದಾಗ ಅದನ್ನು ನಿಮಗೆ ಯು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಅದನ್ನ ಉ ಅಂತಲೇ ಹೇಳ್ತಾರೆ. ಕೆಲವು ವರ್ಡ್ಸನ್ನ ಯು ಅಂತ ಹೇಳಕ್ಕಾಗುತ್ತೆ, ಹಾಗಾಗಿ ಅದನ್ನ ಯು ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ನಾವು ಇದು ನೋಡಿ, ಯು, ಇ ಡಬ್ಲ್ಯೂ ಎಲ್ಲ ಈ ಕಡೆ ಇರೋದೆಲ್ಲ ಯು ಅಂತ ಬರುವಂಥದ್ದು, ಆ ಕಡೆ ಇರೋದು ಉ ಅಂತ ಬರೋದು. ಓಕೆ, ಸೊ ಇದನ್ನ ಹೇಗೆ ಹೇಳ್ಬೋದು? ಫ, ಎಫ್ಗೆ ಫ, ರೈಟ್? ಆಮೇಲೆ ಫ್ಯೂ, ಫ್ಯೂ, ಅಲ್ಲಿ ಯು, ಯು ಕಾರ ಇದೆ, you, few, few. ಇದು ನ್ಯೂ, ನ್ಯೂ, ಬಟ್ ಇದನ್ನ ನೂ ಅಂತಾನೆ ಹೇಳ್ತಾರೆ. ಈಗ ಇಂಗ್ಲೀಷಲ್ಲಿ ಎರಡು ಥರದ ಪ್ರೊನೌನ್ಸಿಯೇಷನ್ ಇದೆ, ಒಂದು ಬ್ರಿಟಿಷ್ ಪ್ರೊನೌನ್ಸಿಯೇಷನ್ ಮತ್ತು ಒಂದು ಅಮೆರಿಕನ್ ಪ್ರೊನೌನ್ಸಿಯೇಷನ್ ಅಂತ. ಸರಿಯಾದ ಪ್ರೊನೌನ್ಸಿಯೇಷನ್ ಬಂದು ಬ್ರಿಟಿಷ್ ಪ್ರೊನೌನ್ಸಿಯೇಷನ್. ಬ್ರಿಟಿಷ್ ಅವ್ರದ್ದು ಒರಿಜಿನಲ್ ಇಂಗ್ಲೀಷ್. ಸೊ ಅಮೆರಿಕನ್ಸ್ ಅದು ತಗೊಂಡು ಅವ್ರದ್ದು ಪ್ರೊನೌನ್ಸಿಯೇಷನ್ ಸ್ವಲ್ಪ ಸ್ವಲ್ಪ ಚೇಂಜ್ ಆಗಿರುತ್ತೆ. ಅವರು ನ್ಯೂ, ನ್ಯೂ ಅಂತ ಹೇಳೋದಿಲ್ಲ, ಅವರು ನೂ, ನೂ ಅಂತ ಹೇಳ್ತಾರೆ ಅಮೆರಿಕನ್ಸ್. ಸೊ ನಿಮಗೆ ಎಲ್ಲಾದರೂ ಯಾರಾದರೂ ಇಂಗ್ಲೀಷ್ ಮಾತಾಡೋರು ಕೇಳಿಸ್ಕೊಂಡಾಗ ಅವರು ನೂ ಅಂತ ಹೇಳ್ತಾರೆ, ನೂಸ್, ನೂ ಅಂತ ಹೇಳ್ತಾರೆ. ಸೊ it's better ನೀವು ಇದನ್ನೇ ಫಾಲೋ ಮಾಡಿ, ನ್ಯೂ ಅಂತಾನೆ ಫಾಲೋ ಮಾಡಿ, because ನಮಗೆ ಯು ಅಂತ ಪ್ರೊನೌನ್ಸಿಯೇಷನ್ ಇದೆ ಇಲ್ಲಿ. ಓಕೆ, ನಾ ಹಾಗೆ ಇದು ಸ್ಟ್ಯೂ, ಸ್ಟ್ಯೂ, ಸ್ಟ್ಯೂ. ಇದು ಡ್ಯೂ. ಇದು ಕೆ ಸೈಲೆಂಟ್ ಆಗುತ್ತೆ, ಅಗೈನ್ ನ್ಯೂ. ನಾನು ಹೇಳಿದ್ನಲ್ಲ ನಿಮಗೆ, ನೋಡಿ ಈ ಎರಡು ಅಕ್ಷರಗಳು ಒಂದೇ ಶಬ್ದ ಇದೆ. K N E W new, N E W new, ಎರಡು ಪ್ರೊನೌನ್ಸಿಯೇಷನ್ ಒಂದೇನೆ, ಅಕ್ಷರ ಬೇರೆ ಇದೆ, ಆಮೇಲೆ ಅದರ ಅರ್ಥನೂ ಬೇರೆ ಇರುತ್ತೆ. ಓಕೆ, ಸೊ ಅದು ಸೆಂಟೆನ್ಸಲ್ಲಿ ಬಂದಾಗ ನಮಗೆ ಗೊತ್ತಾಗುತ್ತೆ ಅದರ ಮೀನಿಂಗ್ ಏನು ಅನ್ನೋದು. So these are called homophones, you know they sound the same, ಅಂದರೆ ಒಂದೇ ಥರ ಕೇಳಿಸುತ್ತೆ, ಶಬ್ದ ಒಂದೇ ಥರ ಇರುತ್ತೆ, ಅದಕ್ಕೆ these are called homophones. ಹಾಗೆ ಇಲ್ಲಿ ನ್ಯೂಸ್, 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 ನ್ಯೂಸ್ ಅಂತಾನು ಹೇಳಿ, no problem, news, news or news. Okay, renew, re new, renew, review, review, review. So E W ಇದೆ ನೋಡಿ ಎಲ್ಲ ಕಡೆ ನಿಮಗೆ E W, E W, E W, E W, E W, E W. So E ಡಬ್ಲ್ಯೂನ ನಾವು ಸಪ್ರೇಟಾಗಿ ಬಿಡಿಸಿ ಬಿಡಿಸಿ ಹೇಳಬೇಕು ಅಂದ್ರೆ ಹೆಂಗಾಗುತ್ತೆ? ಎ ಆಮೇಲೆ ವ. ಸೊ ಎಫ್ ಅಂತ ಹೇಳಕ್ಕೆ ಆಲ್ರೆಡಿ ನಮಗೆ ಇ ವಿ ಇದೆ, ಇ ವಿ ಆಲ್ರೆಡಿ ಇದೆ ಎಫ್ ಅಂತ ಹೇಳಕ್ಕೆ. ಹಾಗಾಗಿ ಇ ಡಬ್ಲ್ಯೂ ಬಂದಾಗ ಅದರ ಸೌಂಡು ಚೇಂಜ್ ಆಗುತ್ತೆ. ಇದು ವ್ಯೂ, ವ್ಯೂ. ಸೊ ಈ ವರ್ಡ್ಸನ್ನು ನೀವು ನೋಡಿ ನೋಡಿ, I mean ನೋಡಿ ಓದ್ತಾ ಓದ್ತಾ ಆ್ಯಂಡ್ ಬರಿತಾ ಬರಿತಾ ಅದು ನಿಮಗೆ ಬಳಕೆಯಲ್ಲಿ ಬಳಕೆ ಮಾಡ್ತಾ ಮಾಡ್ತಾ ಅದು ನಮಗೆ ನೆನಪಲ್ಲಿ ಉಳಿಯುತ್ತೆ. ಈ ಥರ ಬಂದಾಗ ಇದನ್ನೇ ಹೇಳಬೇಕು ಅಂತ. ಓಕೆ, ನಾ ಈಗ ನೋಡಿ ಇ ಡಬ್ಲ್ಯೂ ಇದೆ, ಬಟ್ ಇಲ್ಲಿ ಸೌಂಡ್ ಏನಿರಬೇಕು? ಉ, ಉ ಅಂತ ಇರುತ್ತೆ ಕೆಲವು ಪದಗಳಲ್ಲಿ. ಸರ್ ನಮಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನೀವು ಮತ್ತೆ ಪ್ರಶ್ನೆ ಕೇಳಿದ್ರೆ, ನಾವು ಓದೋ ಮೂಲಕ, ಅದನ್ನು ಪ್ರಾಕ್ಟೀಸ್ ಮಾಡೋ ಮೂಲಕ, ಪದೇ ಪದೇ ಓದೋ ಮೂಲಕ, ಪ್ರಾಕ್ಟೀಸ್ ಮಾಡೋ ಮೂಲಕ, ಬರೆಯೋ ಮೂಲಕ ನಮಗೆ ಆ ವರ್ಡ್ಸು ನೆನಪಲ್ಲಿ ಉಳಿಯುತ್ತೆ. ಇದು ಗ್ರೂ, ಗ್ರೂ, ಇದು ಕ್ರೂ, ಇದು ಗ್ರೂ. ಸೊ ಗ್ರೂ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಗ್ರಿಯೂ ಅಂತ ಹೇಳೋದು ಕಷ್ಟ ಆಗುತ್ತೆ, ಗ್ರಿಯೂ ಅಂತ ಹೇಳೋದು ಕಷ್ಟ ಆಗುತ್ತೆ, ಹಾಗಾಗಿ ಅದನ್ನ ಗ್ರೂ ಅಂತ ಹೇಳ್ತೀವಿ. ಹಾಗೆ ಇದು ಕ್ರೂ, ಕ್ರೂ, ಹಾಗೆ ಇದು ಬ್ರೂ, ಇದು ಸ್ಕ್ರೂ, ಸ್ಕ್ರೂ, ಇದು ಫ್ಲೂ, ಫ್ಲೂ, ಫ್ಲಿಯೂ ಅಂತ ಹೇಳಕ್ ಕಷ್ಟ ಆಗುತ್ತೆ ಅದು. ಇದು ಚ್ಯೂ, ಚ್ಯೂ. ಇದು ಇಲ್ಲಿ ಇಲ್ಲಿ ನೋಡಿ ಇ ಎಲ್ ಇದೆ, ಬಟ್ ಸೈಲೆಂಟ್ ಆಗೋದಿಲ್ಲ ಅದು. ಇದನ್ನ ನಾವು ಜುವೆಲ್ ಅಂತ ಹೇಳಲ್ಲ, ಜುವೆಲ್ ಅಂತ ಸಾಮಾನ್ಯವಾಗಿ ಹೇಳ್ತಾರೆ. ಜುವೆಲ್ಲರೀಸ್ ಕೇಳಿದ್ರಲ್ಲ, ಜುವೆಲ್ಲರೀಸ್. ಆಕ್ಚುಲಿ ಅದು ಜುವೆಲ್ರಿ, ಜುವಲ್, ಜುವಲ್ ಅಂತ ಹೇಳಬೇಕು, which means Jew ಜೂಅಲ್ ಆನು ಚಿಕ್ಕದಾಗಿ ಹೇಳಬೇಕು, jewel, jewel, jewellery, jewellery, jewel ಅಲ್ಲ, jewellery, jewelleries. Okay, so jewel, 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 jewel ಅಲ್ಲ, ಜೂಅಲ್. ಸೊ ಇ ಡಬ್ಲ್ಯೂ ಸೇರಿ ಏನಾಗುತ್ತೆ? ಉ ಆಗುತ್ತೆ. ಇ ಮತ್ತೆ ಎಲ್
ಫಿಸಿಷಿಯನ್, ಫಿಸಿಷಿಯನ್. ಹಾಗೆ ಮ್ಯೂಸಿಕ್ ಎಲ್ರಿಗೂ ಗೊತ್ತಲ್ಲ, ಮ್ಯೂಸಿಕ್ ಯಾರ ಮಸಿಕ್ ಅಂತ ಬರಲ್ಲ, ಅದು ಮ್ಯೂಸಿಕ್.
ಅರ್ಥ ಆಯ್ತಲ್ವಾ? ಸೊ ಜುವೆಲ್ ಅಂತ ಹೇಳೋ ಅವಶ್ಯಕತೆ ಇಲ್ಲ, ಇದು ಹೇಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಜುವಲ್, ಜುವಲ್. ಓಕೆ, ಹಾಂ, ಒಂದು ಇ ಡಬ್ಲ್ಯೂ, ಇ ಡಬ್ಲ್ಯೂ ಬಂದಾಗ ಒಂದೇ ಒಂದು ಪದ ನಿಮಗೆ ವಿಚಿತ್ರವಾಗಿ ಸೌಂಡ್ ಆಗುತ್ತೆ, ಅವು ಅಂತ ಸೌಂಡ್ ಆಗುತ್ತೆ, ಅವು ಒಂದೇ ಒಂದು.